ಇಲ್ಲ, ನಾನು ಎಲೆಕ್ಷನ್ ಆದಮೇಲೆ ಸ್ವಲ್ಪ ಪರ್ಸ್ನಲ್ ವರ್ಕ್ಗೋಸ್ಕರ ವಿದೇಶದಲ್ಲಿದ್ದೆ, ಅಮೆರಿಕದಲ್ಲಿದ್ದೆ. ಅಲ್ಲೆಲ್ಲ ಪರ್ಸ್ನಲ್ ವರ್ಕ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಮರಳಿ ಭಾರತಕ್ಕೆ ಬಂದೆ. ಇಲ್ಲ, ಮಾಯಕೊಂಡನೇ, ಬಟ್ ಮುಂದಿನ ಕ್ಷೇತ್ರ ವಿಂಗಡಣೆ ಆದಮೇಲೆ ಯೋಚನೆ ಮಾಡೋಣ. ಬಟ್ ಜನ ಏನು ಬಯಸ್ತಾರೆ, ಆಮೇಲೆ ಪಾರ್ಟಿ ಏನು ಬಯಸುತ್ತೆ, ಅದ್ರ ಮೇಲೆ ಡಿಪೆಂಡ್. ರೇ ಫೌಂಡೇಶನ್ನಿಂದ ಆಲ್ವೇಸ್ ವರ್ಕ್ ನಡೀತಾನೆ ಇದೆ. ಫ್ರಮ್ ಕೋವಿಡಿಂದ ಹಿಡಿದು ಇಲ್ಲಿವರೆಗೂ ವರ್ಕ್ ಮಾಡ್ತಾನೆ ಬಂದಿದ್ದೀನಿ. ಇನ್ನು ಮುಂದೆನೂ ಕೊನೆ ತನಕನೂ ಈ ವರ್ಕ್ ನಡೀತಾನೆ ಇರುತ್ತೆ. ಸಮಾಜ ಸೇವೆ ನಿರಂತರ ಇರುತ್ತೆ.
ನಿಮಗೆ ರಾಜಕೀಯವಾಗಿ ತೊಂದರೆ ಆಗ್ತಾ ಇದೆ?
ಇಲ್ಲ, ತೊಂದರೆ ಅಂತ ಏನೂ ಇಲ್ಲ. ಯಾರು ವಿರೋಧ ವ್ಯಕ್ತಪಡಿಸಿಲ್ಲ, ಎಲ್ಲರೂ ಸಪೋರ್ಟೇ ಮಾಡಿದ್ದಾರೆ. ಬಟ್ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ನನಗೆ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ ನಾನು ವಿದೇಶದಲ್ಲಿದ್ದೆ, ಆ ಟೈಮಲ್ಲಿ ಬರೋಕ್ಕಾಗಲಿಲ್ಲ. ಹಾಗಂತೇಳಿ ನಾನು ರಾಜಕೀಯ ಬಿಟ್ಟು ಎಲ್ಲೋ ಯಾವುದೋ ದೇಶದಲ್ಲಿ ಹೊರಟೋದೆ ಇಲ್ಲ, ಮತ್ತೆ ಬರೋದೇ ಇಲ್ಲ, ಆ ಥರ ಏನೂ ಇಲ್ಲ. ನಾನು ನಿರಂತರವಾಗಿ ರಾಜಕೀಯದಲ್ಲಿ ಇದ್ದೀನಿ, ಇರ್ತೀನಿ. ಮತ್ತು ನಿಮ್ಮ ನಿಮ್ಮ ಮಗಳು ನಿಮ್ಮ ಜೊತೆನೇ ಇರ್ತಾಳೆ.
ಸವಿತಾಬಾಯಿ ಮಾಯ್ಕೊಂಡು ಕಾಲೇ ಇಟ್ಟಿಲ್ಲ ಅಂತ.
ಇಲ್ಲ, ಏನಾದರೂ ಸಮಸ್ಯೆ ಅಂತ ಬಂದಾಗ, ಏನಾದರೂ ಪ್ರೋಗ್ರಾಮ್ ಅಂತ ಕರೆದಾಗ ಖಂಡಿತ ನನ್ನ ಮನೆ ಮಗಳಾಗಿ ಯಾವತ್ತೂ ಜೊತೆಗಿದ್ದೇ ಇರ್ತೀನಿ. ಕರೆದ್ರೆ ಖಂಡಿತ ನಾನು ಹೋಗ್ತೀನಿ. ಸಮಸ್ಯೆ ಅಂತ ಗೊತ್ತಾದಾಗ ನಾ ಎಲ್ಲದಕ್ಕಿಂತ ಮುಂಚೆ ಅಲ್ಲಿರ್ತೀನಿ.
ಹೇಳ್ತೀವಿ.
ಇಲ್ಲ, ಅವರು ವರ್ಕ್ ಮಾಡ್ತಿದ್ದಾರೆ. ಪಾರ್ಟಿಯಿಂದ ಏನು ಎಲ್ಲ ಶಾಸಕರಾಗಿದ್ದಾರೆ, not only Mayakonda, all over Karnataka. ಪಾರ್ಟಿಯಿಂದ ಯಾರ್ಯಾರು ಎಮ್ ಎಲ್ ಎ ಆಗಿ ಗೆದ್ದು ಬಂದಿದ್ದಾರೆ, ಎಲ್ಲರೂ ಅವ್ರವ್ರ ಕ್ಷೇತ್ರಕ್ಕೆ ತಕ್ಕಂತೆ ಎಲ್ಲ ವರ್ಕು ಮಾಡ್ತಿದ್ದಾರೆ. ಇವರು ಮಾಡ್ತಾರೆ. ಯಾಕಂದರೆ ಇದು ಬ ಮಾಯಕೊಂಡ ಅನ್ನೋದು ಬಾರ್ಡ್ರ್ ಲೈನ್ ಇದೆ. ಸೊ ಆ ಕಡೆಯಿಂದ ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯಿಂದನೂ ಸ್ವಲ್ಪ ಸ್ವಲ್ಪ ಊರುಗಳನ್ನು ತಗೊಂಡು ಮಾಡಬೇಕಾಗತ್ತೆ. ಒನ್ಲಿ not only Mayakonda ಶಾಸಕರು, ಬೇರೆ ಬೇರೆ ಯಾವುದು ಪಕ್ಕದಲ್ಲಿ ಹೊಳಲ್ಕೆರೆ ಇದೆ, ಆಮೇಲೆ ಈ ಕಡೆ ಬಂದರೆ ಚಿತ್ರದುರ್ಗ ಇದೆ, ಈ ಕಡೆ ಬಂದು ಚನ್ನಗಿರಿ ಇದೆ, ಬಸವಪಟ್ಟಣ, ಈ ಥರ ಎಲ್ಲ ಕಡೆಯಿಂದನೂ ಸ್ವಲ್ಪ ಸ್ವಲ್ಪ ಊರುಗಳು ತಕ್ಕೊಂಡು ಮಾಡಬೇಕಾಗತ್ತೆ. ಅದು ಟೈಮ್ ಹಿಡಿಯುತ್ತೆ, ಬಟ್ ಆಗತ್ತೆ. ಇವಾಗ ಗ್ಯಾರಂಟಿ ಯೋಜನೆಗಳೆಲ್ಲ ಬಂದಿರೋದ್ರಿಂದ ಎಲ್ಲರೂ ಜನರಿಗೆ ಏನು ಬೇಕು ಅವ್ರವ್ರ ಮನೆ ತನಕ ಮತ್ತು ಅವ್ರಿಗೇನು ಸಮಸ್ಯೆ ಇದೆ ಎಲ್ಲದನ್ನು ಸರ್ಕಾರ ಪೂರೈಸ್ತಾ ಇದೆ. ತುಂಬ ಅತ್ಯುತ್ತಮವಾದ ಆಡಳಿತ ನಡೀತಾ ಇದೆ. ಬಟ್ ಇದರಿಂದ ಬರೀ ಮಾಯಕೊಂಡ ಒಂದೇ ಫೋಕಸ್ ಮಾಡ್ತಾ ಇಲ್ಲ, ಪೂರ್ತಿ ಕರ್ನಾಟಕ ಮಾಡಿದ್ದಾರೆ. ಸೊ ಅಭಿವೃದ್ಧಿ ಖಂಡಿತ ಇನ್ಮೇಲೆ ಆಗತ್ತೆ. ಯಾಕಂದ್ರೆ ಈಗಿನ ಅಭಿವೃದ್ಧಿ ಖಂಡಿತ ಆಗತ್ತೆ. ಖಂಡಿತ ನಾನು ಯಾವತ್ತೂ ರೈತರ ಜೊತೆನೇ ಇದ್ದೀನಿ, ರೈತರ ಮಗಳೇ. ಹಾಗಂತೇಳಿ ವಿದ್ಯುತ್ ಸಮಸ್ಯೆ not only Mayakonda ಅಲ್ಲಷ್ಟೇ ಅಲ್ಲ, ಎಲ್ಲ ಕಡೆನೂ ವಿದ್ಯುತ್ ಸಮಸ್ಯೆ ಇದ್ದೇ ಇರುತ್ತೆ. ಯಾಕಂದರೆ ಬೇಸಿಗೆ ಜಾಸ್ತಿ ಇದೆ, ಈಗ ನೆಕ್ಸ್ಟ್ ಮಳೆಗಾಲ ಬರುತ್ತೆ. ಸೊ ಹಳ್ಳಿಗಳಲ್ಲಿ ಇಷ್ಟೇ ಟೈಮು ಕರೆಂಟ್ ಕೊಡಬೇಕು ಅಂತೇಳಿ ಆ ಟ್ರಿಪ್ ವೈಸ್ ಮಾಡಿರ್ತಾರೆ. ಆಮೇಲೆ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಕಡಿಮೆ ಇರುತ್ತೆ ಭೂಮಿ ಒಳಗಡೆ. ಸೊ ಈ ರೀಸನ್ನಿಂದ ಮೇ ಬಿ ವಿದ್ಯುತ್ಗೆ, ನೀರಿಗೆ, ರೈತರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಬಟ್ ಬೇಗ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ಇದೆ.
ಈಗ ನಿಮ್ಮದೇ ಸರ್ಕಾರ ಇದೆ ಕಾಂಗ್ರೆಸ್ಸಿಂದು, ನೀವು ಯಾವ ಪೋಸ್ಟು ಕೇಳಿಲ್ವಾ? ಅಥವಾ ಯಾವ್ದಾದ್ರು ನಿಮಗೆ ಅಧಿಕಾರ ಕೊಡ್ರಿ, ನಾನು ಕೂಡ ಮಾಡ್ತೀನಿ ಕಾಂಗ್ರೆಸ್ಗೋಸ್ಕರ?
ಇಲ್ಲ, ನಾನು ಕಾಂಗ್ರೆಸ್ನ ಒಬ್ಬ ಸಾಮಾನ್ಯ ಸದಸ್ಯಾಗಿ ವರ್ಕ್ ಮಾಡಿದ್ದೀನಿ. ಕೊಡಿ ಅಂತೇಳಿ ನಾನು ಕೇಳೋದಕ್ಕಿಂತ ಅವರಾಗೆ ತಗೊಳ್ಳಿ ಅಂತ ಕೊಟ್ಟರೆ ಒಳ್ಳೆಯದು. ಸೊ ನಮ್ಮಂಥ ಯುವಕ ಯುವತಿಯರಿಗೆ ಆ ಸರ್ಕಾರ ಆಮೇಲೆ ನಮ್ಮ ಪಾರ್ಟಿ ಯಾವತ್ತೂ ಬೆಳೆಸಿದೆ, ಬೆಳೆಸ್ತಾ ಬಂದಿದೆ. ಖಂಡಿತ ನನಗೆ ಯಾವುದಾದ್ರೂ ಒಂದು ಜವಾಬ್ದಾರಿ ಕೊಟ್ಟು ಬೆಳೆಸ್ತಾರೆ ಅನ್ನೋ ನಂಬಿಕೆ ಇದೆ.
ಮುಂದಿನ ಅಜೆಂಡಾ ಏನು ಮೇಡಮ್?
ಅಜೆಂಡಾ ಏನೂ ಇಲ್ಲ, ಜನಸೇವೆ. ಮುಂದೆ ರಾಜಕೀಯವಾಗಿ ಇದ್ದೇ ಇರ್ತೀವಿ. ಸರ್ ಏನು ನಮ್ಮ ಪಾರ್ಟಿ ಅವರು ಮತ್ತು ರಾಹುಲ್ ಗಾಂಧೀಜಿ ಅವರು ಅಲ್ಲಿಂದನೂ ಅವ್ರದ್ದೇನು ತೀರ್ಮಾನಗಳಿರುತ್ತೆ, ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತ. ಸೊ ಅದರಂತೆ ನಾನು ನಡ್ಕೊಂಡು ಹೋಗ್ತೀನಿ.
ಈಗ
ಇಲ್ಲ, ಚಲನಚಿತ್ರ ಫಿಲಮ್ ಲ್ಯಾಂಡ್ ಯಾವತ್ತೂ ಬಿಟ್ಟಾಯಿತು. ಇವಾಗ ಜನಸೇವೆಗಂತ ನಿಂತ ಮೇಲೆ ಜನಗಳ ಮಧ್ಯೆನೇ ಇದ್ದು ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತೀನಿ. ಖಂಡಿತ ಇವಾಗ ಅಲ್ಲದೆ ಮುಂದೆ ನನ್ನ ಲೈಫ್ ಟೈಮ್ ಉಸಿರಿರೋವರೆಗೂ ಜನಗಳ ಜೊತೆನೇ ಇರ್ತೀನಿ.
ಈಗ ಜನಗಳಿಗೋಸ್ಕರ ಮುಂದೆ ಏನು ಮಾಡ್ಬೇಕಂತಿದ್ದೀರ ಮೇಡಮ್?
ಏನಿಲ್ಲ, ರೇ ಫೌಂಡೇಶನಿಂದ ಇನ್ನು ಹಲವಾರು ಪ್ರೋಗ್ರಾಮ್ಗಳು ಮಾಡೋದಿದೆ, ಇವಾಗ ಅದೆಲ್ಲ ಪ್ಲ್ಯಾನಿಂಗ್ ಮಾಡ್ತೀನಿ. ಮತ್ತು ಎರಡನೇದಾಗಿ ರಾಜಕೀಯವಾಗಿ ಹಿರಿಯರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ. ಆಮೇಲೆ ನಮ್ಮ ರೈತರ ಮಗಳಾಗಿ ನಾನು ರೈತರ ಪರ ಏನೇ ಬಂದರೂ ಜೊತೆಗೆ ನಿಂತು ಅವರಿಗೆ ಸಾಥ್ ಕೊಡ್ತೀನಿ.
ಈಗ
ಆ್ಯಕ್ಚುಲಿ ಆ ಕೇಸ್ ಹಾಕಿದ್ಮೇಲೆ ಅದು ವಿಚಾರಣೆ ನಡೀತಾ ಇತ್ತು. ಅದಾದಮೇಲೆ ನಾನು ವಿಚಾರಿಸಿದಾಗ ಅದು ಇನ್ನೂ ವಿಚಾರಣೆಯಲ್ಲೇ ಇದೆ, ನೋಡಬೇಕು. ಗೊತ್ತಾಗುತ್ತೆ.
ಏನಾಗುತ್ತೆ?
ಇಲ್ಲ, ಆ ಥರ ಅಂತ ಏನೂ ರಿಪೋರ್ಟ್ ಬಂದಿಲ್ಲ. ನಂಗೆ ಕಾನೂನು ಮೇಲೆ ನಂಬಿಕೆ ಇದೆ, ಅವ್ರೇನಾದರೂ ಒಂದು ಔಟ್ಪುಟ್ ಕೊಡ್ತಾರೆ, ಒಳ್ಳೆಯದೇ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಮೇಡಮ್.
ಡಿಪಾರ್ಟ್ಮೆಂಟ್ ಸವಿತಾ ಮಲ್ಲೇಶ್ ನಾಯಕ್.